Service tax, GST, toll tax. ಈ ಸರ್ಕಾರ ನಡೀತಾ ಇರೋದೇ ಬಡವರಿಂದ ತೆರಿಗೆ ವಸೂಲಿ ಮಾಡಿನೇ ಆಗಿರ್ಬೇಕು. ರಷ್ಯಾದಲ್ಲಿ ಯುದ್ಧ ಕಾರಣದಿಂದಾಗಿ ತೈಲ ಬೆಲೆಯಲ್ಲಿ ಇಳಿಕೆ ಆದ್ರೂ ಕೂಡ ಪೆಟ್ರೋಲ್ ಬೆಲೆಗಂತೂ ಇಳಿಕೆ ಆಗ್ಲಿಲ್ಲ. ನಿಮ್ಮ ಜೇಬಿಗೆ ಕತ್ರಿ ಬೀಳೋದಕ್ಕೆ ಯಾವುದೇ ಬ್ರೇಕ್ ಇಲ್ಲ. ದೇಶದಲ್ಲಿ ಬೆಲೆ ಏರಿಕೆ ದಾಖಲೆ ಮಟ್ಟದಲ್ಲಿದೆ. ಇವತ್ತು ದೇಶದಲ್ಲಿ ಅತ್ಯಂತ ಹೆಚ್ಚು ಧೈರ್ಯ ಬೇಕಾದಂಥ ಕೆಲಸ ಯಾವುದು ಅಂತ ಕೇಳಿದ್ರೆ ಬಹುಶಃ ತರಕಾರಿ ಮಾರ್ಕೆಟ್ಗೆ ಹೋಗೋದಾಗಿರ್ಬೇಕು ನೋಡಿ. ನಿಜಕ್ಕೂ ಧೈರ್ಯ ಬೇಕು. ಬಟಾಟಿ ಎತ್ಕೊಂಡ್ರೆ ಪರ್ವತವನ್ನೇ ಎತ್ತಿದಷ್ಟು ಭಾರ ಆಗುತ್ತೆ. ಟೊಮ್ಯಾಟೊ ನೋಡಿದ್ರೇನೆ ರೆಡ್ ಅಲರ್ಟ್. ಇವತ್ತು ಬೆಲೆ ಏರಿಕೆ ಕುರಿತಾಗಿ ಸ್ವಲ್ಪ ಮಾತಾಡ್ಬಿಡೋಣ, ಯಾಕಂದ್ರೆ ನಿಜವಾದ ಜೇಬ್ ಕತ್ತರಿ ಇದೇ ಬೆಲೆ ಏರಿಕೆ. ಪ್ರತಿ ವರ್ಷನೂ ಬೆಲೆ ಏರ್ತಾನೆ ಇರುತ್ತೆ, ಆದ್ರೆ ಗಳಿಕೆ ಮಾತ್ರ ಎಷ್ಟೋ ವರ್ಷಗಳಿಂದ ಅಲ್ಲೇ ನಿಂತು ಬಿಟ್ಟಿದೆ. ಮನೇಲಿ ಅಪ್ಪ ನೌಕರಿ ಮಾಡ್ತಾ ಇದ್ರೆ ಆತನ ಸಂಬಳ 25,000 ಇತ್ತು ಅಂತ ಅಂದ್ಕೊಂಡ್ರೆ ಆಗ ನಮಗ್ ಅದೇ ದೊಡ್ಡದಾಗಿತ್ತು. ಮನೆಯನ್ನೆಲ್ಲ ನಿಭಾಯಿಸೋದು, ನಡು ನಡುವೆ ಅನಾರೋಗ್ಯದಂಥ ಕಂಟಕಗಳಿಂದಲೂ ಪಾರಾಗೋದು, ಇದೆಲ್ಲದರ ನಡುವೆ ಈ ಹಬ್ಬ, ಬರ್ತ್ಡೇ ಅಂತ ಸೆಲೆಬ್ರೇಷನ್ಗೂ ಕಡಿಮೆ ಇಲ್ಲದ ಹಾಗೆ ನಿಭಾಯಿಸೋದು ಎಲ್ಲದಕ್ಕೂ ಅದಾಗ ಸಾಕಾಗ್ತಾ ಇತ್ತು. ಆದ್ರೆ ಇವತ್ತು ಅದೇ 25,000 ಗಳಿಸುವವರು ದೇಶದ ಟಾಪ್ 10 ಗಳಿಕೆದಾರರ ಸಾಲಿನಲ್ಲಿ ಬರ್ತಾರೆ. ಆದ್ರೆ ಏನ್ ಪ್ರಯೋಜನ? ಕೂಲಿ ಏರ್ತಾ ಇಲ್ಲ, ಸಾಲ ಕಡಿಮೆ ಆಗ್ತಾ ಇಲ್ಲ ಅನ್ನೋಂಥ ಸ್ಥಿತಿ. ಸಂಬಳ ಏರಿಕೆಯಾಗದೆ ನಿಂತಲ್ಲೇ ನಿಂತು ಬಿಟ್ಟಿರೋದು ಹಾಗೂ ಆದಾಯದ ಅಸಮಾನತೆ, ಇವು ಇವತ್ತು ದೇಶದಲ್ಲಿನ ದೊಡ್ಡ ಸಮಸ್ಯೆಗಳು. ಸಂಬಳ ಏನು ಸ್ವಲ್ಪ ಏರ್ತು ಅಂತ ಅಂದ್ಕೊಳ್ಳುವಾಗ ಅದನ್ನು ಮೀರಿ ಬೆಲೆಯು ಅಟ್ಟಕ್ಕೆ ಆಕಾಶಕ್ಕೆ ನೆಗೆದಿರುತ್ತೆ. ಇಲ್ಲಿ ಎರಡು ತರದ ಹಣದುಬ್ಬರ ಇರುತ್ತೆ. ಒಂದು ಚಿಲ್ಲರೆ ಹಣದುಬ್ಬರ, ಇನ್ನೊಂದು ಸಗಟು ಹಣದುಬ್ಬರ. ಕಾಲೇಜಿನಲ್ಲಿಯೂ ಕೂಡ ಈ ಕುರಿತಾಗಿ ನಾವೆಲ್ಲ ಕಲ್ತಿದ್ದೀವಿ. ಆದ್ರೆ ಅವತ್ತು ನಮಗೆ ಈ ಬೆಲೆ ಏರಿಕೆ ಇಷ್ಟು ಹೆಚ್ಚಾಗುತ್ತೆ ಅಂತ ತಿಳಿದಿರ್ಲಿಲ್ಲ. ಜೂನ್ನಲ್ಲಿ ಚಿಲ್ಲರೆ ಹಣದುಬ್ಬರ 5.1% ಮುಟ್ಟಿತ್ತು. ಅದೇ ವೇಳೆ ಸಗಟು ಹಣದುಬ್ಬರ 16 ತಿಂಗಳಲ್ಲೇ ಜಾಸ್ತಿ ಅಂತಂದ್ರೆ 3.36%ಕ್ಕೆ ಏರ್ತು. ಸಗಟು ಹಣದುಬ್ಬರದಲ್ಲಿ 697 ಉತ್ಪನ್ನಗಳು ಬರುತ್ತವೆ. ಇನ್ನು ಚಿಲ್ಲರೆ ಹಣದುಬ್ಬರದಲ್ಲಿ 260 ಉತ್ಪನ್ನಗಳು ಬರುತ್ತವೆ. ಹೌದೌದು, ಇದು ಸ್ವಲ್ಪ ಬೋರಿಂಗ್ ಇದೆ. ನಮ್ಮೆಲ್ಲರ ಜೀವನಕ್ಕಿಂತಲೂ ಕಷ್ಟ ಈ ಬೆಲೆ ಏರಿಕೆಯನ್ನ ಅರ್ಥ ಮಾಡ್ಕೊಳ್ಳೋದು. ಈ ದೈನಂದಿನ ಅಗತ್ಯ ವಸ್ತುಗಳ ಬೆಲೆ ಏರ್ತು ಅಂತ ಅಂದ್ರೆ ಅದು ಸೀದಾ ಜನಸಾಮಾನ್ಯರ ಜೇಬನ್ನೇ ಸುಡುತ್ತೆ. ಹಾಗಾಗಿ ತರಕಾರಿ ಅಂತ ವಸ್ತುಗಳನ್ನ ಈಗ ಮುಟ್ಟೋಕೆ ಆಗದಂಥ ಸ್ಥಿತಿ ಇದೆ. ಗಳಿಸಿ ಉಳಿಸಿದ್ದೆಲ್ಲವೂ ಒಂದೇ ಏಟಿಗೆ ಖಾಲಿ. ಇನ್ನು ಇಂಗ್ಲೆಂಡಿನ ಬೆಲೆ ಏರಿಕೆಯನ್ನ ನೋಡಿದೀರಾ? ಅಲ್ಲಿ ಕಳೆದ ವರ್ಷ 10% ಬೆಲೆ ಏರಿಕೆ ಇತ್ತು ಅಂತ ಹೇಳೋರು ಕೂಡ ಇದ್ದಾರೆ. ಆದ್ರೆ ತಜ್ಞರ ಪ್ರಕಾರ ಭಾರತದಲ್ಲಿ 5% ಕೂಡ ಅಪಾಯಕಾರಿ. ಯಾಕಂದ್ರೆ ಅಲ್ಲಿ ಕಡಿಮೆ ದರದಲ್ಲಿ ಚಿಕಿತ್ಸೆ, ಈ ರೀತಿಯ ಸೌಲಭ್ಯಗಳಿವೆ. ಆದ್ರೆ ಭಾರತದಲ್ಲಿ ಆರೋಗ್ಯದಂತಹ ವಿಚಾರಕ್ಕೆ ಆಗುವಂತಹ ಖರ್ಚು ಕೂಡ ಎಲ್ಲವನ್ನ ನುಂಗಿ ನೀರು ಕುಡಿದು ಬಿಡುವಷ್ಟಿರುತ್ತೆ. ಕಡಿಮೆ ಆದಾಯ ಇರೋರ್ ಪಾಲಿಗಂತೂ ಬೆಲೆ ಏರಿಕೆ ಭಯಂಕರ ಅಂತ ಅನ್ಸುತ್ತೆ. ಬೆಲೆ ಏರಿಕೆ ಎಲ್ಲರ ಮೇಲೂ ಕೂಡ ಒಂದೇ ತರ ಪ್ರಭಾವನ್ನ ಬೀರುತ್ತೆ ಅಂತ ಹೇಳಿದ್ರೆ ನಿಮ್ಮಷ್ಟು ದೊಡ್ಡ ಮೂರ್ಖರು ಬೇರೆ ಯಾರೂ ಇಲ್ಲ ನೋಡಿ. ಬೆಲೆ ಏರಿಕೆಯಿಂದ A1 ಮತ್ತು A2 ಮೇಲೆ ಯಾವುದೇ ಪ್ರಭಾವ ಆಗಲ್ಲ. ಇಲ್ಲಿ ಟೊಮ್ಯಾಟೊ ಬೆಲೆ 100 ರೂಪಾಯಿ ಅಲ್ಲ, 500 ರೂಪಾಯಿ ಆದ್ರೂ ಕೂಡ ಅವ್ರಿಗೆ ಪರವಾಗಿಲ್ಲ. ಅಂಬಾನಿ ಮಗನ ಮದುವೆಗೆ ಖರ್ಚಾದದ್ದು 5,000 ಕೋಟಿ ಅನ್ನೋದಾದ್ರೆ ಅದು ಅವ್ರ ಆದಾಯದ 0.5% ಮಾತ್ರ. ಆದ್ರೆ ಬಡವರ ಕತೆ ಹಾಗಲ್ವಲ್ಲ. ಬೆಲೆ ಏರ್ತಾ ಇದ್ರೆ ಇಲ್ಲಿ ಬದುಕೆ ಮುಳುಗ್ ಹೋಗಿರುತ್ತೆ. ಆಗ ಅದಕ್ಕಾಗಿ ಕಂಡುಕೊಳ್ಳುವಂತ ಒಂದು ಸಿಂಪಲ್ ಉಪಾಯ ಏನು ಅಂತಂದ್ರೆ ಕಡಿಮೆ ತಿನ್ನೋದು. ನಮ್ಮ ಫೈನಾನ್ಸ್ ಮಂತ್ರಿ ಅಂತೂ ಈರುಳ್ಳಿ ತಿನ್ನೋದಿಲ್ಲ, ಹಾಗಾಗಿ ಅದ್ರ ಬೆಲೆ ಎಷ್ಟೇರಿದ್ರೂ ಕೂಡ ಅದು ಅವ್ರಿಗೆ ಗೊತ್ತಾಗೋದಿಲ್ಲ.
ಇರೋದನ್ನೇ ಮಿತವಾಗಿ ಬಳಸಬೇಕಾಗತ್ತೆ. ಇನ್ನು ಊಟ ರುಚಿ ಇದೆ ಅಂತ ಅಂದ್ಕೊಂಡ್ರೆ ಅದಕ್ಕೂ ನಾವು ಟ್ಯಾಕ್ಸ್ ಕಟ್ತೀವಲ್ಲ ಅನ್ನೋದು ಹೆಚ್ಚಿನವರಿಗೆ ಗೊತ್ತೇ ಇರೋದಿಲ್ಲ. ಕೆಲಸ ಇಲ್ಲ, ಸಂಬಳ ಇಲ್ಲ, ಹಾಗಾಗಿ ತೆರಿಗೆ ಕಟ್ಟುವಂಥ ಪ್ರಶ್ನೆನೇ ಇಲ್ಲ ಅಂತ ಅಂದ್ಕೊಂಡ್ರೆ ತಪ್ಪದು. ಟೋಲ್ ಕಟ್ಟೋದು, ಸರ್ವಿಸ್ ಟ್ಯಾಕ್ಸ್ ಕಟ್ಟೋದು, GST ಕಟ್ಟೋದು ತಪ್ಪೋದೇ ಇಲ್ಲ. ದೇಶದ ಜನಸಂಖ್ಯೆಯ 50%ರಷ್ಟಿರುವಂಥ ಬಡವರು GSTಯ 2/3ರಷ್ಟನ್ನ ಕಟ್ಟುತ್ತಾರೆ. ಅದೇ ಅತಿ ಶ್ರೀಮಂತ ವ್ಯಕ್ತಿಗಳು ಕಟ್ಟೋದು 3% ಮಾತ್ರ. ಈಗಿನ ಟ್ಯಾಕ್ಸ್ ಯೋಜನೆ ಅಂತೂ ಮಿಡ್ಲ್ ಕ್ಲಾಸ್ ಜನರನ್ನ ಹಿಂಡಿ ಹಿಪ್ಪೆ ಮಾಡಿದೆ. ದೇಶದ ಕಾರ್ಮಿಕರಲ್ಲಿ ದೊಡ್ಡ ಪ್ರಮಾಣದ ಮಂದಿ ಅಸಂಘಟಿತ ವಲಯದವರಾಗಿದ್ದಾರೆ. ಹೆಚ್ಚಾಗಿ ಅಸಂಘಟಿತ ವಲಯದ ಕಾರ್ಮಿಕರಿರುವಂತಹ ಭಾರತದಲ್ಲಿ ಈ ಪ್ರಮೋಷನ್ನು, ಸಂಬಳ ಏರಿಕೆ ಇದೆಲ್ಲ ಯೋಚನೆ ಮಾಡೋದಕ್ಕೂ ಕೂಡ ಕಷ್ಟ ಇದೆ. ಇನ್ನು ಯಾವುದಾದ್ರೂ ಸರ್ಕಾರ ಮುಂದೆ ಬಂದು ಒಂದಿಷ್ಟು ಬಡವರ ಪರ ಯೋಜನೆ ಏನಾದ್ರೂ ತಂದ್ರೆ ಅದನ್ನ ರೇವಡಿ ಅಂತ ಕರೆಯಲಾಗತ್ತೆ. ಬಡತನ ಓಡಿಸಿ ಅಂತ ಅಂದ್ರೆ ಬಡವರನ್ನೇ ಓಡಿಸುತ್ತೆ ಈ ಸರ್ಕಾರ. ಇನ್ನು G20 ಶೃಂಗಸಭೆ ಸಂದರ್ಭದಲ್ಲಿ ಸ್ಲಮ್ ಕಾಣಿಸಬಾರ್ದು ಅಂತ ಹಸಿರು ಹೊದಿಕೆಯನ್ನ ಹಾಕಲಾಗಿತ್ತು. 10 ವರ್ಷಗಳಿಂದ ಹಲ್ವಾ ರುಚಿ ನೋಡ್ತಾ ಇದ್ರು ಕೂಡ ಬೆಲೆ ತಗ್ಗಿಸುವಂತಹ ರೆಸಿಪಿಯನ್ನು ಮಾತ್ರ ಒಮ್ಮೆಯೂ ಕೂಡ ಟ್ರೈ ಮಾಡಲಿಲ್ಲ ನಮ್ಮ ಹಣಕಾಸು ಸಚಿವರು. ಹಾಗಾಗಿ ಬಡವರ ಪಾಲಿಗೆ ಹಲ್ವಾ ಇಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.